ಪ್ರೀತಿಯ ವೀಕ್ಷಕರೇ, ರಾಜ್ಯದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಏನು ಗೆಸ್ಟ್ ಫ್ಯಾಕಲ್ಟಿಯಾಗಿ ಕೆಲಸ ಮಾಡ್ತಾ ಇದ್ದಾರೋ ಅವರ counselling ಅನ್ನ ತಾತ್ಕಾಲಿಕವಾಗಿ ತಡೆ ಹಿಡಿಯಲಾಗಿತ್ತು. ಅದಕ್ಕೆ ಧಾರವಾಡ ವಿಭಾಗೀಯ ಪೀಠ ಮತ್ತು ಹೈಕೋರ್ಟ್ ಎರಡೂ ಕಡೆಯಿಂದ ಹಲವಾರು ಅತಿಥಿ ಉಪನ್ಯಾಸಕರು ಈ counselling ನ ತಡೆ ಹಿಡಿಬೇಕು ಅಂತ ಹೇಳಿ ಪಿಟಿಷನ್ ಹಾಕೋದ್ರಿಂದ ತಾತ್ಕಾಲಿಕವಾಗಿ ತಡೆ ಹಿಡಿಯಲಾಗಿತ್ತು. ಇದು ಹಲವು ಹಿಯರಿಂಗ್ ನಡೆದು ಮಾರ್ಚ್ 10ನೇ ತಾರೀಕು ಕೂಡ ಇತ್ತು. ನನ್ನ ಚಾನೆಲ್ ನಲ್ಲಿ ಹಲವಾರು ಮಂದಿ ಈ ಒಂದು guest faculty ಬಗ್ಗೆ ಏನಾಯ್ತು 10ನೇ ತಾರೀಕು ಹಿಯರಿಂಗು, ಅದೊಂದ್ ಸ್ವಲ್ಪ ವಿಡಿಯೋ ಮಾಡಿ ಹಾಕಿ ಅಂತ ಕೇಳ್ತಾ ಇದ್ರಿ. ಹೆಚ್ಚು ವಿಚಾರಗಳೇನು ಅಲ್ಲಿರ್ಲಿಲ್ಲ, ಆ ದಿಸೆಯಿಂದಾಗಿ ನಾನು ಆ ವಿಡಿಯೋನ ಮಾಡಿರ್ಲಿಲ್ಲ. ಆದ್ರೆ ಕೆಲವು ವಿಚಾರಗಳನ್ನ ನಿಮ್ ಜೊತೆ ಹಂಚ್ಕೊಳ್ಬೇಕಾಗಿತ್ತು. ಆ ಹಿನ್ನೆಲೆಯಲ್ಲಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಅಲ್ಲಿ ಏನಂತ ಚರ್ಚೆ ಆಯ್ತು, ಜೊತೆಗೆ ಯಾವ ತೀರ್ಮಾನ ಆಯ್ತು, ಈ ವಿಚಾರಗಳನ್ನು ಕುರಿತಂತೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡೋ ಪ್ರಯತ್ನವನ್ನ ಮಾಡ್ತೇನೆ. ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬಂದು ತಕ್ಷಣದಲ್ಲಿ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಲ್ಲ? ಬನ್ನಿ ವಿಡಿಯೋ ಶುರು ಮಾಡೋಣ. ಪ್ರೀತಿ ವೀಕ್ಷಕರೇ, 10ನೇ ತಾರೀಕು ಹಿಯರಿಂಗ್ ನಲ್ಲಿ ಸುದೀರ್ಘವಾದಂತಹ ಒಂದು ಹಿಯರಿಂಗ್ ನಡೆದಿದೆ. ಅದರಲ್ಲಿ ಏನು ಸರ್ಕಾರ ಪರ ವಕೀಲರು ಮತ್ತೆ ಏನು ಪಿಟಿಷನ್ ಹೋಗಿರ್ತಕ್ಕಂಥ ಅತಿಥಿ ಉಪನ್ಯಾಸಕರ ಪರ ವಕೀಲರು ಮತ್ತೆ ಮಾನ್ಯ ಜಡ್ಜ್ ಅವರ ನಡುವೆ ಸುದೀರ್ಘವಾದಂತಹ ಒಂದು ಚರ್ಚೆ ನಡೆದಿದೆ. ಆ ಚರ್ಚೆಯ ಭಾಗವನ್ನ ನಾವು ನೋಡೋದಾದ್ರೆ, ಸರ್ಕಾರ ಪರ ವಕೀಲರು ಏನು ಹಿಂದಿನಿಂದ ಯಾವ್ಯಾವ ಮಾನದಂಡಗಳಲ್ಲಿ ಈ ಗೆಸ್ಟ್ ಫ್ಯಾಕಲ್ಟಿಗಳನ್ನ ತಗೊಳ್ಳಾಗ್ತಾ ಇತ್ತು, ಮತ್ತೆ ಅವರನ್ನ ಹೇಗೆ ಕಂಟಿನ್ಯೂ ಮಾಡ್ಲಾಗ್ತಾ ಇತ್ತು, ಮತ್ತೆ ಏನು ಈ ಒಂದು ಏಕಸದಸ್ಯ ಪೀಠ ಒಂದು ಆರ್ಡರ್ನ ಮಾಡ್ತೋ, UGC guideline ಏನ್ ಬಂದಿದೆ ಅದ್ರ ಪ್ರಕಾರ ನೀವು ಪ್ರೊಸೀಡ್ ಮಾಡಿ ಅಂತ, ಅದ್ರ ಪ್ರಕಾರ ನಾವು ಮಾಡ್ತಾ ಇದೀವಿ ಅಂತ ಹೇಳಿ ತಾವು ಸರ್ಕಾರದಲ್ಲಿ ಏನೇನ್ ನಡೀತು ಅಂತಕ್ಕಂಥದ್ದನ್ನ ಮನದಟ್ಟು ಮಾಡುವ ಒಂದು ಕಾರ್ಯವನ್ನ ಸರ್ಕಾರದ ಪರ ವಕೀಲರು ಮಾಡಿದ್ರು. ಇನ್ನು ಏನು ಈ guest faculty ಇದ್ದಾರೋ ಅವ್ರ ಪರ ಇದ್ದಂತ ವಕೀಲರುಗಳು ಇದುವರೆಗಾಗಿರ್ತಕ್ಕಂಥ ಏನು ಡಿಸ್ಟರ್ಬೆನ್ಸ್ ಇದೆ, ಅತಿಥಿ ಉಪನ್ಯಾಸಕರು ಬಹಳ ಹಿಂದಿನಿಂದ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು, 10 ವರ್ಷ 15 ವರ್ಷ ಹೀಗೆ ಬಹಳ ಹಿಂದಿನಿಂದ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು, ಜೊತೆಗೆ ಆಗ UGC guide line ಬಂದಿಲ್ದೇ ಇರ್ತಕ್ಕಂಥದ್ದು, ಈಗ UGC guide line ಬಂದಿದೆ, ಅದರ ಪ್ರಕಾರ ಸರ್ಕಾರ ಈಗ ತೆಗೆದುಕೊಳ್ಳೋಕೆ ಹೊರಟಿದೆ. ಅದೆಲ್ಲ ಒಂದ್ ಕಡೆ ಅವರು ಪಿಟಿಷನ್ ಹಾಕ್ಲಿಕ್ಕೆ ಇದೇ ಮುಖ್ಯವಾದ ಕಾರಣ ಆಗಿದೆ. ಆ ಹಿನ್ನೆಲೆಯಲ್ಲಿ ಸರ್ಕಾರ ಈಗ ಒಂದು ರಿವ್ಯೂ ಅನ್ನ ಕಂಡಕ್ಟ್ ಮಾಡಿ ಅದ್ರ ಪ್ರಕಾರ ಮುಂದೆ ಒಂದು ಹೊಸ ರೂಪಗಳನ್ನ ಇದು ಕೊಡಕ್ಕೆ ಉತ್ತಮ ಅಂತಕ್ಕಂಥ ರೀತಿಯಲ್ಲಿ ವಾದವನ್ನ ಮಾಡಿದ್ರು. ಈ ಎರಡು ರೀತಿಯ ವಾದಗಳನ್ನ ಆಲಿಸಿದಂತ ಮಾನ್ಯ ಜಡ್ಜ್ ಅವರು ಸರ್ಕಾರದ ಲೆವೆಲ್ ನಲ್ಲಿ ಇದನ್ನ ಪರಿಹಾರ ಕಂಡ್ಕೋಬೋದಲ್ಲ, ಎಷ್ಟು ವಿಕೆಟ್ ಬೇಕಾಗುತ್ತೆ ಏನು ಈ ತರದಲ್ಲಿ ನೋಡ್ಬೋದಲ್ಲ ಅಂತ ಕೇಳಿದಂತ ಸಂದರ್ಭದಲ್ಲಿ ಈ ಸರ್ಕಾರ ಪರ ವಕೀಲರು ಅದಕ್ಕೆ ಮಾಹಿತಿಯನ್ನ ಕೊಡ್ತಾರೆ, ಇಷ್ಟು ಬೇಕಾಗುತ್ತೆ, ಇಷ್ಟು ಖಾಲಿ ಇದೆ ಅಂತಕ್ಕಂತ ಒಂದು ಮಾಹಿತಿಯನ್ನು ಕೊಡ್ತಾರೆ. ಆ ಹಿನ್ನೆಲೆಯಲ್ಲಿ ನೋಡಿ ಇದನ್ನ ಸರ್ಕಾರದ ಲೆವೆಲ್ ನಲ್ಲಿ ಯಾವ ರೀತಿಯಾಗಿ ಇದನ್ನ ಪರಿಹಾರ ಕಂಡುಕೊಳ್ಳಕ್ಕಾಗತ್ತೆ ಅನ್ನಂತ ಸಂದರ್ಭದಲ್ಲಿ ಅದನ್ನ ಮಾಡ್ತೀವಿ ಅಂತ ಸರ್ಕಾರದ ಪರ ವಕೀಲರು ಹೇಳಿದಾಗ ಅವ್ರು ಹೇಳ್ತಾರೆ, ಈಗ ಏನು ಈ ಒಂದು ತಾತ್ಕಾಲಿಕ ತಡೆ ಇದೆಯೋ ಇದ್ರ ಬಗ್ಗೆ ಈಗ ಏನು ತೀರ್ಮಾನವನ್ನ ನಾವು ಮಾಡ್ಲಿಕ್ಕೆ ಆಗೋದಿಲ್ಲ. ನೋಡಿ ಅದು ಹೇಗೆ ಅದನ್ನ ಪರಿಹಾರ ಮಾಡ್ಲಿಕ್ಕೆ ಸಾಧ್ಯ ಆಗ್ತದ ಆ ರೀತಿ ಮಾಡಿ ಮುಂದಿನ ಹಿಯರಿಂಗ್ಗೆ ನೀವು ಅಟೆಂಡ್ ಆಗ್ಬೋದು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಮುಂದಿನ ಹಿಯರಿಂಗ್ ನ ಏಪ್ರಿಲ್ 15ಕ್ಕೆ ಕೊಟ್ಟಿದ್ದಾರೆ. ಆ ಮುಂದಿನ ಹಿಯರಿಂಗ್ ಅಲ್ಲಿ ಮತ್ತೆ ಏನೇನು ಕೆಲಸ ಕಾರ್ಯಗಳು ಸರ್ಕಾರದ ಲೆವೆಲ್ ನಲ್ಲಿ ನಡೀತವೆ, ಮತ್ತೆ ರಿವ್ಯೂ ಕಮಿಟಿಗಳನ್ನ ಅದು ಮಾಡಿ ಯಾವ ರೀತಿಯಾಗಿ ಒಂದು ರಿವ್ಯೂ ಅನ್ನ ತಗೊಳುತ್ತೆ, ಮತ್ತೆ ಇದ್ರ ಬಗ್ಗೆ ಸರ್ಕಾರದ ಲೆವೆಲ್ ನಲ್ಲಿ ಹಲವಾರು ಕಮಿಟಿಗಳನ್ನ ಮಾಡಿಕೊಂಡು ಯಾವ ರೀತಿಯಾಗಿ ಇದನ್ನ ಪರಿಹರಿಸಬಹುದು ಏನು ಅಂತಕ್ಕಂಥದ್ದನ್ನ ಸರ್ಕಾರ ಮಾಡುತ್ತೆ ಅಂತಕ್ಕಂಥದ್ದನ್ನ ನಾವು ಕಾಯ್ದು ನೋಡ್ಬೇಕಾಗತ್ತೆ. ಒಟ್ಟಾರೆಯಾಗಿ ಈ ಒಂದು ಸೆಮ್ ಅಲ್ಲಿ ನಾನು ಹೇಳ್ದಾಗೆ ಈ ಒಂದು ಸೆಮ್ ಅಲ್ಲಿ ಒಂದು ಫೈನಲೈಸ್ ಮಾಡೋದು ಕಷ್ಟ ಆಗುತ್ತೆ ಸರ್ಕಾರ. ಆ ಹಿನ್ನೆಲೆಯಲ್ಲಿ ಈ ಒಂದು ಸೆಮ್ ನಲ್ಲಿ ಅತಿಥಿ ಉಪನ್ಯಾಸಕರು ಏನ್ ಕೆಲಸ ಮಾಡ್ತಾ ಇದ್ದಾರೋ ಅವ್ರಿಗೆ ತಾತ್ಕಾಲಿಕವಾಗಿ ಒಂದು ರಿಲೀಫ್ ಸಿಕ್ಕಂತೆ ಆಗಿದೆ, ಅವರು ಮುಂದುವರಿಬಹುದು, ಏನು ತೊಂದರೆ ಇಲ್ಲ. ಮುಂದಿನ ಏಪ್ರಿಲ್ ಏನು ಹಿಯರಿಂಗ್ ಇದೆಯೋ ಅದರಲ್ಲಿ ಏನ್ ತೀರ್ಮಾನ ಬರುತ್ತೆ, ಸರ್ಕಾರ ಮತ್ತೆ ಯಾವ ರೀತಿಯಾದ ಒಂದು ವಾದವನ್ನ ಮಂಡಿಸುತ್ತೆ, ಮತ್ತೆ ಏನು ಈಗ ಪಿಟಿಷನ್ಗಳು ಹೋಗ್ತಾ ಇದೆಯೋ ಮತ್ತೆ ಮತ್ತೆ ಹೋಗ್ತಾ ಇದೆ. ಅಲ್ಲಿ ಲಾಯರ್ ಹೇಳ್ತಾ ಇದ್ರು ತುಂಬಾ ಪಿಟಿಷನ್ಗಳು ಬರ್ತಾ ಇದೆ, ತುಂಬಾ ಜನ ತಮ್ಮ ಅಹವಾಲವನ್ನ ಹೊತ್ಕೊಂಡ್ ಬಂದು ಪಿಟಿಷನ್ ಹಾಕ್ತಾ ಇದ್ದಾರೆ, ಎಲ್ಲೋ ಒಂದ್ ಕಡೆ ಅವರು ತುಂಬಾ ವರ್ಷಗಳಿಂದ ಕೆಲಸ ಮಾಡಿರೋರು ಅಂತಕ್ಕಂಥದನ್ನು ಕೂಡ ಹೇಳ್ತಾ ಇದ್ರು. ಹಿನ್ನೆಲೆಯಲ್ಲಿ ಸರ್ಕಾರ ಯಾವ ರೀತಿಯಾಗಿ ಯೋಚನೆ ಮಾಡುತ್ತೆ, ಮತ್ತೆ ಅದನ್ನ ಮುಂದಿನ ಹಿಯರಿಂಗ್ಗೆ ಯಾವ ರೀತಿ ತೆಗೆದುಕೊಂಡು ಹೋಗುತ್ತೆ, ಏನ್ ಹೇಳುತ್ತೆ ಕೋರ್ಟ್ಗೆ ಅಂತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಜೊತೆಗೆ ಈ ಪಿಟಿಷನ್ ಆಗ್ತಕ್ಕಂಥವರ ಸಂಖ್ಯೆ ಮತ್ತಿನ್ನಷ್ಟು ಏರುತ್ತೆ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಹಿನ್ನೆಲೆಯಲ್ಲಿ ಮುಂದಿನ ಹಿಯರಿಂಗ್ ನ ಕಾಯ್ದು ನೋಡೋಣ. ವಿಡಿಯೋಗೆ ಒಂದು ಲೈಕ್ ಮಾಡಿ, ಜೊತೆಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ, ಎಷ್ಟೋ ಮಂದಿಗೆ ಬೇಕಾಗುತ್ತೆ ಶೇರ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ.